Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಆಲ್ಮೋಸ್ಟ್ ಒಂದು ವಾರಕ್ಕಿಂತ ಜಾಸ್ತಿ ದಿನ ನಾನು ನಮ್ಮ ಊರಲ್ಲೇ ಇದ್ದೆ. ಹಂಗಾಗಿ ನಿಮಗೆ ನಮ್ಮ ಊರಿಂದೇ ವ್ಲಾಗ್ಗಳು ಬರುತ್ತೆ. ಕಾಮೆಂಟಲ್ಲೇ ಎಲ್ಲರೂ ಬೈತಾ ಇದ್ರಿ, ನೀವು ಡೈಲಿ ವ್ಲಾಗ್ ಅಂತೀರಾ, ಡೈಲಿ ವೀಡಿಯೋನೇ ಹಾಕೋದಿಲ್ಲ, ಬರೀ 3 ದಿವಸಕ್ಕೆ 2-3 ವೀಡಿಯೋ ಹಾಕ್ತಿದ್ದೀರಾ ಅಂತ. I am so sorry, ನನಗೆ ನೆಟ್ವರ್ಕ್ ಇಶ್ಯೂ ಇದ್ದಾಗ ನನಗೆ ಸ್ವಲ್ಪ ಕಷ್ಟ ಅಪ್ಲೋಡ್ ಮಾಡೋದಕ್ಕೆ ಅಲ್ಲಿ. ಹಾಗಾಗಿ ಸೊ ನಾನು ಇವಾಗ ಬ್ಯಾಂಗ್ಳೂರಲ್ಲಿದ್ದೀನಿ, ನಿಮಗೆ ಡೈಲಿ ವೀಡಿಯೋನ ಹಾಕ್ತೀನಿ, ಓಕೆನಾ? ಸೊ ಬನ್ನಿ, ಇವತ್ತು ನಮ್ಮ ಪಾಪುಗೆ ದೃಷ್ಟಿ ತೆಗಿತೀವಿ. ಅವಳು ಊಟನೇ ಮಾಡ್ತಾ ಇರಲಿಲ್ಲ ಅಲ್ಲಿ ಹೋದಾಗ, ಅದಕ್ಕೇ.
ತಾನೆ ಒಂದದು ಒಂದು ಇದು ಮೂರು ಬೇಕು. ಅಯ್ಯೋ ಮಗನೇ, ಎದ್ದು ನಿಂತು ಊಟ ಐತೆ, ಎದ್ದು ನಿಂತ್ಕೊಂಡದ. ನಾಳೆ ಓಡಾಡ್ತಾ ಬಿಡು, ಅಲ್ಲೆಲ್ಲ ಓಡಾಡಕ್ಕೂ ಜಾಗಿಲ್ಲ ಇದಕ್ಕೆ ನಾಳೆ.
ಬಾಬಾ ಬ್ಲ್ಯಾಕ್ ಕೆಂಡ ಹಾಕೋದು ಎಲ್ಲ ಚೆನ್ನಾಗಿರುತ್ತೆ.
ಅಲ್ಲಿ ತಿನ್ಕೊಂಡು ಆಮೇಲೆ ಹಾಕ್ತೀಯನಮ್ಮ ನೀನು ಅನ್ನಗ ಇದು.
ಹ್ಞೂ ತಡಿ, ಇದು ಕೆಂಪು ಹೂವು, ಬಿಳಿ ಹೂವು, ಇನ್ನೊಂದು ಮೂರು ಥರ ಹೂವು,
ಹ್ಞೂ
ಹಾಂ ಹಾಂ ಹಾಂ
ಬೆಳ್ಳುಳ್ಳಿ ಸಿಪ್ಪೆ, ಓಕೆನಾ?
ಹ್ಞೂ ಹ್ಞೂ
ಹಾಂ ಬೆಳ್ಳುಳ್ಳಿ ಸಿಪ್ಪೆ ಇಡು,
ಆಮೇಲೆ ಉಪ್ಪು.
ಉಪ್ಪಿಲ್ಲೇ ಇದೆ,
ಉಪ್ಪು ಇಲ್ಲಿದೆ.
ಮೆಣಸಿನ್ಕಾಯಿ ಇಡು.
ಮೆಣಸಿನ್ಕಾಯಿ.
ಏ ಇಲ್ಲಿ ಇಲ್ಲೂ ಒಂದೈತು ಕಂಟ ಚಿಪ್ಪು ನೋಡಿ.
ಮೆಣಸಿನ್ಕಾಯಿ ಎಲ್ಲ ಐತೆ. ಇದಾ?
ಹ್ಞೂ,
ಮೆಣಸಿನ್ಕಾಯಿ ಕೊಡು.
ಬಟ್ ಇದರಲ್ಲಿ ಇದು ಕಾಯಿ ಇದೆ ಸ್ವಲ್ಪ.
ಕಾಯಿ ಕಾಯಿ ಇಟ್ಕೊಂಡವ
ಹ್ಞೂ
ಹಾಂ, ಮೆಣಸಿನ್ಕಾಯಿ ಕೊಡು.
ಕಿಕಿ ಮೆಣಸಿನ್ಕಾಯಿ ಎಲ್ಲ ಐತೆ
ಒಂದು
ಹ್ಞೂ
ಇಲ್ಲಿ ಸಿಗೋ ಅಂಥದ್ದೇನು.
ಚೀಪಿ ನೋಡ. ಅಚ್ಚ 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 ಬಂತು ನೋಡು.
ಏಯ್ ಕಿಕಿ ನಡಿ.
ಹೊಂಟ.
ಹ್ಞೂ ಚಂಬು ಫುಲ್ ನೀರು ಕೊಡು.
ಅಮ್ಮ ಅಚ್ಚ ಬಾಯಿಲಿ
ಹ್ಞೂ ಅಲ್ಲೇ ಇರಬೇಕಲ್ಲ ನೀರು.
ಚಂಬು ಫುಲ್ ನೀರು.
ಅಲ್ಲಿ ನೋಡಲ್ಲಿ ಅಚ್ಚ.
ಕೆಟ್ಟಕ್ಕಾಯ್ತಾ ಅಲ್ಲಿ?
ಈ ಫೋಟೋ ಇವಳು ನಿಂತ್ರು ಕೂತ್ರು ಫೋಟೋ ತೆಗಿಬೇಡ ಬಿಡೆ.
ಇಲ್ಲ ಇಲ್ಲ ತೆಗಿತಿಲ್ಲ. ಹಾಂ ಇರ್ರಿ ಸ್ವಲ್ಪ.
ಕೊಡು. ಹಾಂ, ಒಂಚೂರು ಸಾಂಬ್ರಾಣಿ ಕೊಟ್ಬಿಡು.
ಹ್ಞೂ
ದೇವ್ರ ಕೋಣೆಗೆ ಬಂದು.
ಕೈ ತೊಳ್ಕ, ಕೈ ತೊಳ್ಕೊಬ.
ಇಲ್ಲಿ ಇಲ್ಲೇ ತೆಗಿಲ್ಲ.
ಬೇಡ, ಬೈಲ್
ಹಾಂ,
ಹೊರಗಡೆ ಹೋಗ್ಬೇಕಲ್ಲ.
ಇಲ್ಲಿ ತಕ್ಕವ.
ಹ್ಞೂ
ಬಾಮ್ಮ ಇಲ್ಲಿ.
ಬಾ ಪಾಪ.
ನೀ ಕುಂಡ್ರಿಸ್ಕೊ.
ಏ ಪಿಂಕಿ, ಅಚ್ಚ ಓಡ್ಸು ಓಡ್ಸು. ನೋ ನೋ, ಏ ಪಿಂಕಿ ದಾರಿ ಬಿಟ್ಬಿಡೆ ಅವಳಗ.
ಏಯ್ ಕಿಕಿ ಗೋನ,
ಅಚ್ಚ ಅಚ್ಚ ಓಡು ಮನೆ, ಅಚ್ಚ ಓಡ್ಸು ಓಡ್ಸು
ಕಿಕಿ ಗೋ.
ಅವಳು ಅಲ್ಲಿ ಹಿಂದೆಯಿಂದ ಬರಕ್
ಓಡ್ಸು ಓಡ್ಸು ಓಡ್ಸು.
<laughs>
ಅಚ್ಚ ಅಣ್ಣು, ಅಚ್ಚ ಹೈ ಅಚ್ಚ ಅಚ್ಚ.
ಸಾಕ್ಬಿಡು, ಬೆಳಗ್ಗೆ
ಅಲ್ಲೇ ಇಟ್ಕೋ ಒಳ್ಳೆ.
ಪಾಪು ಹಾಯ್ ಮಾಡಿ ಇಲ್ಲಿ.
ಏಯ್ ಸುಮ್ಮನೆ ಕುತ್ಕೊಳ್ಳ, ಎಲ್ಲಾನ ಹಾಕಿ.
ಅವಳು ನೋಡು, ಹಾಯ್ ಅಂತೆ.
ಆ್ಯಕ್ಚುಲಿ ಅದೇನಂದರೆ ಫುಲ್ಲು ವೀಡಿಯೋ ಮಾಡೋಕ್ಕೆ ಬಿಟ್ಟಿಲ್ಲ ನನಗಲ್ಲಿ ಯಾರೂ, ಅದು ಮಾಡಲೂಬಾರ್ದಂತೆ. ಈವನ್ ಅಲ್ಲಿ ಯಾರು ಕೂತಿರ್ತಾರೋ ಪಾಪು ಪಕ್ಕ ಅವರಷ್ಟೇ ಮಾಡಬೇಕು, ಅವರಷ್ಟೇ ಅಲ್ಲಿರಬೇಕು. ಇನ್ನು ನಾನು ಕೂಡ ಅಲ್ಲಿರಲಿಲ್ಲ. ಅದ್ರ ನೆಕ್ಸ್ಟು ಮಕ್ಕಳು ಊಟ ಮಾಡಲ್ಲ ಅಂತ ಕಾಲ್ಧೂಳಾಗಿದೆ ಅಂತ ಹೇಳಿಬಿಟ್ಟು ಆ ದೃಷ್ಟಿನ ತೆಗಿತಾರೆ. ಸುಮಾರು ಜನಕ್ಕೆ ಗೊತ್ತಿರುತ್ತೆ ಅಂತ ಅನಿಸುತ್ತೆ ಆ ಥರ. ಮತ್ತು ನಾನು ನಿಮಗೆ ಹೇಳಿದ್ದೆ, ನಮ್ಮದು ಒಂದು ಹರಕೆ ಇತ್ತು, ಅದನ್ನು ತೀರಿಸ್ಬೇಕಿತ್ತು ನಮ್ಮಮ್ಮ. ಅದು ಆಲ್ಮೋಸ್ಟ್ 5 ವರ್ಷದ ಹಿಂದೆ ಮಾಡ್ಕೊಂಡಿದ್ದ ಹರಕೆ ನಮಗೆ ಇದುವರೆಗೂ ಆಗಿಲ್ಲ. ಬಟ್ ಏನೋ ಸಡನ್ನಾಗಿ ಗೊತ್ತಿಲ್ಲ, ಒಂದು ನೈಟಲ್ಲಿ ನಾವು ಇದನ್ನೆಲ್ಲ ಸೆಟಪ್ ಮಾಡಿದ್ದೀವಿ. ಅದು ಹೆಂಗೆ ಬಂತು, ಅದು ಹೆಂಗೆ ನಮಗಿಂದ ಆಯಿತು ನಿಜವಾಗ್ಲೂ ನಮಗೆ ಗೊತ್ತಿಲ್ಲ. ಬರೀ ಒಂದೇ ನೈಟು ನಾವು ಎಲ್ಲ ಮನೇಲಿ ಸುಮ್ಮನೆ ಮನೆಯೆಲ್ಲ ಫುಲ್ಲು ಕ್ಲೀನ್ ಮಾಡಿಬಿಟ್ಟು ಬೆಂಗಳೂರಲ್ಲಿ ಸುಮ್ಮನೆ ಕೂತಿದ್ವಿ ಅಷ್ಟೇ. ಸಡನ್ನಾಗೆ ನಾನು ಸೋಮುಗೆ ಮೆಸೇಜ್ ಮಾಡಿದೆ, ಸೋಮು ನಾಳೆ ಹೋಗೋಣ ಶಿವಮೊಗ್ಗಕ್ಕೆ ಅಂತ ಹೇಳಿದೆ. ಅದಕ್ಕೆ ಅವರು ಏನೂ ಮಾತಾಡಲಿಲ್ಲ. ಸರಿ ಆಯಿತು ಓಕೆ, ನಿಂಗೆ ಇಷ್ಟ ಆದರೆ ಓಕೆ ಫೈನ್ ಅಂತ ಅಂದರು. ಆಮೇಲೆ ಅದು ರಜಾ ಬೇರೆ ಸ್ಟಾರ್ಟ್ ಆಯ್ತಲ್ವ, ನನಗೆ ಒಂದೊಂದು ದಿನವೂ ರಜಾ ವೇಸ್ಟ್ ಮಾಡ್ಕೊಳ್ಳೋದು ಬೇಡ ಅಂತ ನನಗೆ ಅನ್ನಿಸ್ತು. ಸೊ ಇಮಿಡಿಯೇಟಾಗಿ ಅವತ್ತೇ ಹೊರಟ್ವಿ. ಅವಾಗ ಯಾವತ್ತಿಂದ ಅವ್ರಿಗೆ ರಜಾ ಸ್ಟಾರ್ಟ್ ಆಯಿತು ಅವತ್ತು ದಿನವೇ ನಾವು ಹೊರಟ್ಬಿಟ್ವಿ. ಅದೇ ಹೇಳ್ತಾರಲ್ಲ, ಏನೇನೋ ಟ್ರೈ ಮಾಡಿದ್ರೂ ಹರಕೆ ತೀರ್ಸೋಕ್ಕಾಗಲ್ವಂತೆ. ಆದರೆ ಆ ದೇವ್ರು ಯಾವಾಗ ಬೇಕು ಅಂತ ಅನಿಸುತ್ತೋ ಅದಾಗದೇ ಅದನ್ನೆಲ್ಲ ತೊಗೊಂಬಿಡುತ್ತಂತೆ, ಯಾವಾಗ ಆಗುತ್ತೆ ಆವಾಗ ಆ ಥರ. ಸೊ ನಮ್ಮಮ್ಮ ಏನು ಹೇಳಿದರು ಅಂದರೆ, ಅದು ಹರಕೆ ಹೇಳಿ ಒಂದು ಮರಿ ಹೊಡಿತೀನಿ ಅಂತನೂ ಹೇಳ್ಕೊಂಡಿದ್ರು, ಮತ್ತು ಒಂದು ಚಿನ್ನದ ತಾಳಿ ಕೊಡಿಸ್ತೀನಿ ಅಂತ ಅಮ್ಮ ಹೇಳ್ಕೊಂಡಿದ್ರಂತೆ ಆವಾಗ. ಸೊ ಅದೇನು ಹರಕೆ ಅಂತ ನನಗೇನು ಗೊತ್ತಿಲ್ಲ ಅಷ್ಟು ಪರ್ಫೆಕ್ಟಾಗೆ, ಬಟ್ ಈ ಥರ ಹೇಳ್ಕೊಂಡಂತೆ. ಆಮೇಲೆ ಇಲ್ಲಿಗೆ ಬಂದ್ವಿ. ಇದು ಗರಿಕೆಕೆರೆ ಚೌಡಮ್ಮ ಅಂತ. ತುಂಬ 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 ಪವರ್ಫುಲ್ ದೇವರು, ನಿಜವಾಗ್ಲೂ ಹೇಳ್ತೀನಿ. ಇದು ನನ್ನ ಮದುವೆ ಟೈಮಲ್ಲೂ ನಾವು ಈ ದೇವ್ರ ಹತ್ರ ಹೋಗ್ಬಿಟ್ಟು ಅಪ್ಪಣೆ ಕೇಳಿದ್ವಿ ಆಯಿತಾ. ಫುಲ್ಲು ರೈಟ್ ಸೈಡಿಂದ ಕಂಪ್ಲೀಟ್ ಎಲ್ಲ ಹೂವು ಕೆಳಗಡೆ ಬಿದ್ದಿತ್ತು. ಹಾಗಾಗಿ ಒಂದು ಸ್ಟ್ರಾಂಗ್ ಬಿಲೀಫ್ ಅಷ್ಟೇ. ಇಲ್ಲಿ ಇದು ಊರ ಮಧ್ಯ ಇರೋದು, ಊರ ಮಧ್ಯ ತೋಟಗಳ ಮಧ್ಯ ಇದು ದೇವರಿರೋದು. ತುಂಬ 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 ಪವರ್ಫುಲ್ ದೇವರು. ತುಂಬ ಚೆನ್ನಾಗೆ ಪೂಜೆನೂ ಕೂಡ ಮಾಡ್ತಾರೆ ಇಲ್ಲಿ ಆಯಿತಾ. ಆ್ಯಂಡ್ ಸ್ಪೆಸಿಫಿಕ್ ಟೈಮೆಲ್ಲ ಇರುತ್ತೆ, ಆ ಟೈಮ್ಗೆ ಹೋಗಬೇಕು. ನಮಗೆ ಅವರು 8:30 9 ಗಂಟೆಗೆ ಬನ್ನಿ ಅಂತ ಹೇಳಿದರು. ನಮ್ಮ ಪೂಜೆ ಹೆಂಗಾಯಿತು ಅಂತ ಹೇಳಿದ್ರೆ, ಸೇಮ್ ನೀವು ಟಗರು ಪಲ್ಯ ಮೂವಿ ನೋಡಿ, ಟಗರು ಪಲ್ಯ ಮೂವಿಗೂ ಇದಕ್ಕೂ ಮ್ಯಾಚ್ ಆಗ್ತಾಯಿತ್ತು. ಏನಕ್ಕೆ ಅಂತ ಹೇಳ್ತೀನಿ ಕೇಳಿ. ಆ ಕುರಿಮರಿ ಎಷ್ಟು ಇದು ಮಾಡಿದ್ರೂ ಒದ್ರುತ್ತಾನೆ ಇರಲಿಲ್ಲ, ಒದ್ರುತ್ತಾನೆ ಇರಲಿಲ್ಲ. ಮೈ ಮೇಲೆ ನೀರು ಹಾಕಿದ ತಕ್ಷಣ ಒದ್ರುತ್ತೆ ಕೆಲವೊಂದು, ಕೆಲವು 2 ಅವರ್ ಆದರೂ 3 ಅವರ್ ಆದರೂ ಒದ್ರೋದಿಲ್ಲ. ಸೊ ನಾವು ದೇವ್ರಿಗೆ ಅದನ್ನು ಹರಕೆ ಕೊಡ್ತಾಯಿದ್ದೀವಿ ಅಂತ ಹೇಳಿದಾಗ ಅದು ಎಷ್ಟೊತ್ತಾಗತ್ತೋ ಅಷ್ಟೊತ್ತವರೆಗೂ ವೆಯ್ಟ್ ಮಾಡಲೇಬೇಕಾಗುತ್ತೆ ನಾವು ಆಯಿತಾ. ಸೇಮು ಟಗರು ಎಲ್ಲರೂ ಕುತ್ಕೊಂಡು ಎಲ್ಲರೂ ನೀರು ಹಾಕ್ತಾನೇ ಇದ್ವಿ, ಎಲ್ಲರೂ ಏನೇನೋ ಮಾಡಿದ್ವಿ. ಒಟ್ಟಿನಲ್ಲಿ ಪೂಜೆ 4-5 ಸರಿ ಪೂಜೆ ಎಕ್ಸ್ಟ್ರಾ ಮಾಡ್ತಾಯಿದ್ವಿ.
ಆಮೇಲೆ ನಾವು ಆಂಟಿ ಹೇಳಿದ್ರು, ನಮಗೆ ಪೂಜೆ ಮಾಡ್ತಿದ್ದಾರಲ್ಲ ಅವ್ರು ಹೇಳಿದ್ರು, ನೀವು ನೋಡಿ ಏನಾದರೂ ಮಿಸ್ ಮಾಡಿದ್ದೀರಾ ಅಂತ ಅನಿಸತ್ತೆ, ಅದಕ್ಕೆ ಅದು ಅಷ್ಟು ಒದರುತ್ತಾ ಇಲ್ಲ, ಏನು ನೆನೆಸ್ಕೊಳ್ಳಿ, ಏನಾದರೂ ಥರದ್ದು ಮಿಸ್ ಮಾಡಿದ್ದೀರಾ ಅಂತ ಹೇಳಿಬಿಟ್ಟು. ನಾವು ನೆನೆಸ್ಕೊಂಡ್ವಿ ನೆನೆಸ್ಕೊಂಡ್ವಿ, ಏನೂ ನೆನಪೇ ಆಗ್ತಿಲ್ಲ. ಅಲ್ಲಿ ಎಂಥದ್ದು ಮರ್ತಿದ್ದೀವಿ, ಎಲ್ಲ ಕರೆಕ್ಟಾಗಿ ಮಾಡಿದ್ದೀವಲ್ಲ. ಆ್ಯಕ್ಚುಲಿ ತುಂಬ ಗ್ರ್ಯಾಂಡಾಗಿ ಮಾಡಿದ್ವಿ ನಾವು ಇದನ್ನು, ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಮಾಡಿದ್ವಿ ಆಯಿತಾ. ಬಟ್ ಏನು ಮರ್ತಿದ್ದೀವಿ ಅಂತ ಗೊತ್ತೇ ಆಗ್ತಿರ್ಲಿಲ್ಲ. ಯಾಕಂದರೆ ಹರಕೆ ಮಾಡಿಕೊಂಡ್ರೆ ನಮ್ಮಮ್ಮ, ಅದು ನಮ್ಮಮ್ಮ ಬಾಯ್ಬಿಟ್ಟು ಹೇಳಲ್ಲ ನಾನು ಏನು ಮಾಡ್ಕೊಂಡಿದ್ದೀನಿ ಅಂತ. ಆಮೇಲೆ ನೋಡಿದ್ರೆ ಕೊನೆಗೆ ಮಾತಾಡಿ ಮಾತಾಡಿ 5 ಸರಿ ಪೂಜೆ ಆದಮೇಲೆ ನೋಡಿ ಹಿಂಗೆ ನಿಂತ್ಕೊಂಡು ವೆಯ್ಟ್ ಮಾಡ್ತಾನೇ ಇದ್ವಿ. 5 ಸರಿ ಪೂಜೆ ಆದಮೇಲೆ ನಮ್ಮಮ್ಮ ತಾಳಿ ತರೋದನ್ನೇ ಮರ್ತು ಬಿಟ್ಟಿದ್ರು ಅಲ್ಲಿ ಆಯಿತಾ. ಸೊ ತಾಳಿ ಕೊಡ್ತೀನಿ ಅಂತ ಹೇಳ್ಕೊಂಡಿದ್ರಲ್ವ, ಅದು ಹೆಂಗೋ ಮರ್ತು ಬಿಟ್ಟಿದ್ದಾರೆ ಪಾಪ. ಬೆಂಗಳೂರಲ್ಲಿದ್ದರೆ ಮೋಸ್ಟ್ಲಿ ಹಂಗೆ ಹೇಳಿದಿದ್ರೆ ನಾನಾರು ನೆನ್ಪು ಮಾಡ್ಕೊಂಬಿಡ್ತಿದ್ದೆ. ಬಟ್ ಅದು ಹೆಂಗೆ ಮರ್ತೋಯ್ತು ಗೊತ್ತಿಲ್ಲ, ತಾಳಿನೇ ಮರ್ತು ಬಿಟ್ಟಿದ್ರು ನಮ್ಮಮ್ಮ ತರೋದನ್ನು. ಕುರಿ ಹೊಡಿತೀನಿ ಅನ್ನೋದನ್ನ ಸ್ಟ್ರಾಂಗಾಗಿ ನೆನ್ಪಿಟ್ಕೊಂಬಿಟ್ಟಿದ್ದಾರೆ ಅಂತ ಅನಿಸುತ್ತೆ, ಆ ಥರ ಆಗಿತ್ತು. ಅದಾದಮೇಲೆ ತಪ್ಪಾಯಿತು ಅಂತ ಒಂದು ಪೂಜೆ ಮಾಡಿಸಿದ್ರು ಅಲ್ಲಿ ಆಯಿತಾ. ಅಂದರೆ ತಪ್ಪಾಯಿತು, ಈ ಶುಕ್ರವಾರನೇ ತಂದುಬಿಟ್ಟು ನಾನು ಕೊಡ್ತೀನಿ ಅಂತ ಹೇಳಿಬಿಟ್ಟು ನಮ್ಮಮ್ಮ ತಪ್ಪು ಕಾಣಿಕೆ ಹಾಕಿ ಅಲ್ಲೇ ಮತ್ತೊಂದು ಸರಿ ಪೂಜೆ ಮಾಡಿದ್ರು. ಆಮೇಲೆ ಕುರಿನ ನೀರ ಹತ್ರ ಕರ್ಕೊಂಡು ಹೋಗಿದ ತಕ್ಷಣ ಜೋರಾಗಿ ಮೈ ಹೋದ್ರುತು ಆಯಿತಾ, ಫುಲ್ ಜೋರಾಗಿ ಮೈ ಹೋದ್ರುತು. ಆವಾಗ ನಾವು ತೊಗೊಂಡೋಗಿದ್ದು ಆಲ್ಮೋಸ್ಟ್ 11:30 ಆಗೋಗ್ಬಿಟ್ಟಿತ್ತು. ಅಲ್ಲಿ ನೋಡಿದ್ರೆ ಅಡುಗೆಯವ್ರು ವೆಯ್ಟ್ ಮಾಡ್ತಾಯಿದ್ರು, ಈ ಕಡೆ ನೋಡಿದ್ರೆ ಇಲ್ಲಿ ಕುರಿಮರಿಗೆ ಎಲ್ಲ ವೆಯ್ಟ್ ಮಾಡ್ತಾಯಿದ್ವಿ, ಒದ್ರಿದ್ರೆ ಬೇಗ ನಮ್ಮ ನಮ್ಮ ಕೆಲಸಗಳನ್ನ ಮಾಡ್ಕೋಬೋದು ನಾವು ಅಂತ ಹೇಳ್ಬಿಟ್ಟು. ಹಂಗಾಯಿತು. ಎಲ್ಲರೂ ಅದಕ್ಕೆ ಮಾತಾಡ್ಸೋದು ಮಾತಾಡ್ಸೋದು ಮಾತಾಡ್ಸೋದು, ಹೋದ್ರು ಹೋದ್ರು ಅಂತ ಎಲ್ಲ ಇದು ಮಾಡ್ತಾಯಿದ್ವಿ. ಬಟ್ ಅದು ಒದ್ರೇ ಇಲ್ಲ, ಎಷ್ಟೊತ್ತಾದ್ರೂ ಅದು ಮೈ ಒದ್ರಲೇ ಇಲ್ಲ, ತಲೆ ಅಲ್ಲಾಡಿಸ್ತಾ ಇತ್ತಷ್ಟೆ, ಬಟ್ ಕಂಪ್ಲೀಟಾಗಿ ಮೈ ಒದ್ರುತಾನೆ ಇಲ್ಲ. ಇವಾಗ ನೋಡಿ ನಮ್ಮ ಪೂಜೆ ಹೇಗಾಯಿತು ಅಂತ ನಾನು ನಿಮಗೆ ಹಾಗೆ ತೋರಿಸ್ತೀನಿ. ಹೂವು ಎಷ್ಟು ಚೆನ್ನಾಗಿ ದೇವ್ರು ನಮಗೆ ಕೊಡುತ್ತೆ ಅಂತ ನೀವೇ ನೋಡಿ.
ಕೇಳ್ಕೊಂಡಿದ್ದೆ ಅಲ್ಲಿಗಾಯ್ತು ಅಂತ ಅರ್ಥ.
ಆಲ್ಮೋಸ್ಟ್ ನಮ್ಮ ಪೂಜೆ 7:30ಯಿಂದ 8 ಓ ಕ್ಲಾಕ್ವರೆಗೂ, 8ರಿಂದ ಸ್ಟಾರ್ಟ್ ಆಗಿ 11:30ವರೆಗೂ ನಡೀತು, 11:30 ತನಕ ನಡೆದು. ಆಮೇಲೆ ಲಾಸ್ಟಿಗೆ ಗಂಗೆ ಪೂಜೆ ಎಲ್ಲ ಮಾಡಿಬಿಟ್ಟು ನಾವು ಮನೆ ಹತ್ರ ಹೊರಟ್ವಿ. ಸೊ ಆ್ಯಕ್ಚುಲಿ ಏನಂತ ಹೇಳಿದ್ರೆ, ನನಗೆ ಈ ಕುರಿ ಕಡಿಯೋದು ಮತ್ತು ಈ ಕೋಳಿ ಬಲಿ ಕೊಡೋದು ಇದೆಲ್ಲ ನನಗೆ ಯಾವತ್ತೂ ನಾನು ನೋಡೇ ಇಲ್ಲ. ನನ್ನ ಲೈಫ್ ಟೈಮಲ್ಲಿ ನಾನು ನೋಡೇ ಇಲ್ಲ. ನಾನು ಅಲ್ಲೂ ಕೂಡ ನಾನು ಇರಲೇ ಇಲ್ಲ. ಅಲ್ಲಿ ಪೂಜೆ ಮಾಡಿಬಿಟ್ಟು ಸೀದಾ ನಾವು ಓಡಿ ಬಂದ್ಬಿಟ್ವಿ ಈ ಕಡೆಗೆ. ಯಾಕಂದರೆ ಅದು ಒದ್ರಿದ ತಕ್ಷಣವೇ ಅದು ಯಾವತ್ತೂ ನೋಡಿಲ್ಲಲ್ಲ, ಸೊ ಹಾಗಾಗಿ ಒಂಥರ ಬೇಜಾರಾಗುತ್ತೆ ನನಗೆ. ಫಸ್ಟ್ ಆಫ್ ಆಲ್ ನಾನೇ ಪ್ರಾಣಿ ತುಂಬ ಇಷ್ಟಪಡ್ತೀನಿ. ಹಾಗಾಗಿ ಅದೇನೋ ಹರಕೆ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಇದ್ದಿದ್ದಷ್ಟೇ. ನನಗೆ ಪರ್ಸ್ನಲಾಗಿ ಅದನ್ನೆಲ್ಲ ನಂಗೆ ನೋಡೋಕ್ಕಾಗಲ್ಲ, ನಂಗೆ ಅಷ್ಟು ಧೈರ್ಯನೂ ಇಲ್ಲ ಆನೆಸ್ಟ್ಲಿ ಹೇಳ್ಬೇಕಂದ್ರೆ. ಹಾಗಾಗಿ ನಾನು ಓಡಿ ಬಂದ್ಬಿಟ್ಟೆ ಸೈಡಿಗೆ, ತುಂಬ ದೂರ ಹೋಗಿದ್ದೆ ನಾನು ಆ ಕಡೆ. ಆಮೇಲೆ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಹೊರಟ್ವಿ.
ಅಲ್ಲೋಡು, ಹಾಯ್ ಮಾಡಲ್ಲಿ.
ಹುಷಾರ್ ಕಣಮ್ಮ. ಅಲ್ಲಿ ನೋಡು ಸುಮ್ಮನೆ ಚಿನ್ನು. ಏಯ್
ಅವಳು ಅದ್ರೊಳಗೆ ಇಳಿಸ್ಬೇಕಂತ ಇಳಿಸ್ತೀನಿ.
ಬೇಡ ಪುಟ.
ಹೋಲಿ.
ತಳವ.
ಹಾಂ, ಹಾಗೆ ಮಾಡ್ತೀನಿ ಅಂತ.
ಅತ್ತ ಹೋಗ್ಬೇಡ, ಬಾ ಈ ಕಡೆ. ಹೋಯ್ತಾ ಹೋಯ್ತಾ ತುದಿ ಹೋಯ್ತಿದೆಯಲ್ಲ.
ಸೋಮ ನೋಡಿ.
ಆಮೇಲೆ ಮಧ್ಯಾಹ್ನ ನಾವೆಲ್ರಿಗೂ ಊಟಕ್ಕೆ ಇನ್ವೈಟ್ ಮಾಡಿದ್ವಿ, ಎಲ್ಲ ಬಂದಿದ್ದರು. ನಾ ಹೇಳಿದ್ನಲ್ಲ, ಕುರಿ ಒದ್ರದೇ ಇರೋದ್ರಿಂದ ನಮಗೆ ಲೇಟ್ ಆಯಿತು. ನಾವು ಬಂದಿದ್ದೆ 11:30 ಆಯಿತು. ಸೊ 11:30ಯಿಂದ ಆಲ್ಮೋಸ್ಟ್ 1:30ವರೆಗೂ ಅವ್ರು ಅಡುಗೆ ಮಾಡಬೇಕಿತ್ತಲ್ಲ. ಸೊ ಅಡುಗೆ ಮಾಡೋದೆಲ್ಲ ಲೇಟಾಗಿತ್ತು. ಎಲ್ಲ ಜನ ವೆಯ್ಟ್ ಮಾಡ್ತಾಯಿದ್ರು ಹೊರಗಡೆ ಕೂತ್ಕೊಂಡು. ಎಲ್ಲ ನಮ್ಮೂರವರು, ನಮ್ಮ ಬೀದಿಯವರು ಒಂದು ಸ್ವಲ್ಪ ಜನ ಬಂದಿದ್ದರು. ಅದಾದಮೇಲೆ ನಮ್ಮಮ್ಮನ ಫ್ರೆಂಡ್ಸ್ಗಳು ಎಲ್ಲ ಸುಮಾರು ಜನ ಎಲ್ಲ ಆವಾಗಿಂದ ಇರೋರಲ್ವ, ಎಲ್ಲ ಅವರೆಲ್ಲ 30-40 ವರ್ಷದಿಂದ ಎಲ್ಲ ಇಲ್ಲೇ ಇರೋರು, ಹುಟ್ಟಿ ಬೆಳೆದಿರೋದೆಲ್ಲ ಇಲ್ಲೇ ಇರ್ತಾರಲ್ಲ, ಅವರೆಲ್ಲ ನಾವು ಇನ್ವೈಟ್ ಮಾಡಿದ್ವಿ. ಸೊ ಎಲ್ಲ ಬಂದಿದ್ದರು.
ಕೇಳಿಸುತ್ತೆ. ಹೌದಾ? ಹಾ ಆಂಟಿ, ಹ್ಞೂ ಆಂಟಿ.
ಮುದ್ದೆ ಕಟ್ಟಿರತ್ತೆ
ಹೌದೌದು, ಅವರು ಬಂದು ನೋಡಿ ಎದುರು.
ನಮ್ಮ ಚಿಕ್ಕಪ್ಪ ಮತ್ತು ನಮ್ಮ ದರ್ಶು, ನಮ್ಮ ಚಿಂಟು, ನನ್ನ ತಮ್ಮ, ನಮ್ಮ ಸೋಮು ಅಪ್ಪ. ನನಗಂತೂ ಅದೊಂದು ವಿಷಯಕ್ಕೆ ನಂಗೆ ತುಂಬ ಇಷ್ಟ. ಎಲ್ಲಿ ಹೋದರೂ ಎಲ್ಲರಿಗೂ ಅಡ್ಜಸ್ಟ್ ಆಗಿಬಿಟ್ಟು ಅಲ್ಲಿ ಏನು ಕೆಲಸ ಇದೆ ಅದನ್ನೆಲ್ಲ ತುಂಬ ಇಷ್ಟಪಟ್ಟು ಮಾಡ್ತಾರೆ. ನಂಗೆ ಅದೊಂದು ಸಖತ್ ಇಷ್ಟ ಆಯಿತು ನನಗೆ. ಎಲ್ಲರೂ ಸೇರಿಕೊಂಡು ಚೆನ್ನಾಗೆ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಆ್ಯಕ್ಚುಲಿ ಹೇಳಬೇಕಂದ್ರೆ ಇದು ನಮ್ಮಮ್ಮನ ಹರಕೆ ಅಲ್ವಾ, ಸೊ ಖುಷಿಯಿಂದ ನಾವೇ ಮಾಡಬೇಕು. ಪಾಪ ಅವ್ರಿಗೇನು ಗೊತ್ತಾಗುತ್ತೆ, ಅವರೊಬ್ಬರೇ ಎಲ್ಲ ಮಾಡೋಕ್ಕಾಗತ್ತಾ? ಆಗಲ್ಲ ಅಲ್ವಾ. ಅವ್ರು ಇಷ್ಟಪಟ್ಟರು. ಅವ್ರು ತುಂಬ ವರ್ಷದಿಂದನೇ ಹೇಳ್ತಾಯಿದ್ರು ಅನ್ಕೋಬೋದು, ಏನು ದಿನಗಳಿಂದ ಅಲ್ಲ, ವರ್ಷಗಳಿಂದನೇ ಹೇಳ್ತಾಯಿದ್ರು ಅವರು. ಈ ಥರ ಹರಕೆ ಇದೆ, ನಾನು ತೀರಿಸ್ಬೇಕು, ನೀವು ಯಾರೂ ನಮ್ಮ ಜೊತೆ ಬರ್ತಿಲ್ಲ, ಸರಿಯಾಗಿ ಟೈಮ್ ಕೊಡ್ತಿಲ್ಲ ಅಂತ ಹೇಳೋರು. ಸೊ ಟೈಮ್ ಸಿಕ್ಕಾಗ ಹೆಂಗೋ ಮಾಡಿಬಿಡೋಣ ಇದನ್ನ ಚೆನ್ನಾಗೆ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದ್ದು ನಾವು.
ತುಂಬ ಚೆನ್ನಾಗಾಯಿತು ಫೈನಲಾಗೆ. ನಮ್ಮೂರಲ್ಲಿ ಫೇಮಸ್ ಚೆಫ್ ಅಂದರೆ ಪುಟ್ಟಣ್ಣ ಅಂತ ಒಬ್ರು ಇದ್ದಾರೆ. ಅವರು ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಆ್ಯಕ್ಚುಲಿ ನಮ್ಮ ಅಪ್ಪಂದು ಕಾರ್ಯಗಳಲ್ಲೂ ಅವರೇ ಎಲ್ಲ ಮಾಡಿದ್ದು. ಹಾಗಾಗಿ ಅವ್ರ ಹತ್ರನೇ ಮಾಡಿಸಿದ್ವಿ. ಲಿವರ್ ಫ್ರೈ ಮತ್ತು ಮಟನ್ ಸಾರು, ಚಿಕನ್ ಫ್ರೈ, ಮೊಟ್ಟೆ ಮತ್ತು ವೆಜ್ ಫುಡ್ಡು ಇಷ್ಟೇ ಇದ್ದಿದ್ದು ಮೆನುನಲ್ಲಿ, ಇನ್ನೇನಿಲ್ಲ. ಓಕೆನಾ? ಅವರೆಕಾಳು ಸೀಸನ್ ಅಲ್ವಾ, ಅವರೆಕಾಳು ಹಾಕ್ಬಿಟ್ಟು ಮಾಡಿದರು. ತುಂಬ ಚೆನ್ನಾಗೆ ಎಲ್ಲರೂ ಇಷ್ಟಪಟ್ಟು ಊಟ ಮಾಡಿದ್ರು. ತುಂಬ ಖುಷಿಪಟ್ಟು ಚೆನ್ನಾಗಿದೆ, ಚೆನ್ನಾಗಿ ಮಾಡಿಸಿದ್ದೀರಾ ಅಂತ ಹೇಳಿದ್ರು. ಸಖತ್ ಖುಷಿ ಆಯ್ತು ಅವಾಗ. ನನ್ನನ್ನು ಇವರೆಲ್ಲ ಆಲ್ಮೋಸ್ಟ್ ನಾನು ತುಂಬ ಪುಟ್ಟ ಹುಡುಗಿಯಿಂದನೂ ನೋಡಿದಾರಲ್ವ, ಸೊ ಎಲ್ಲರಿಗೂ ಒಂದು ಕನೆಕ್ಷನ್ ಅಷ್ಟೇ. ಚೆನ್ನಾಗೆ ಎಲ್ಲ ಬಂದು ಊಟ ಎಲ್ಲ ಮಾಡಿಕೊಂಡು ಒಂದು ಸಖತ್ತಾಗೆ ನಮ್ಮ ಒಂದು ಈ ಹರಕೆ ಕಾರ್ಯನ ಮುಗಿಸಿದ್ವಿ.
ಅಬ್ಬಬ್ಬಬ್ಬಬ್ಬಬ್ಬ, ಹುಡ್ಕೋಣ ಬಿಡು, ನಿಂಗೆ ಸಿಗಲ್ಲ ಅನ್ನೋ ಚಾನ್ಸು. ಏನಂತೆ ಚಂದು?
ಇವಳಿಗ ಹರ್ಷಿಗ ಹೇಳ್ತೀನಿ. ಹಾಂ, ನಾವು ಸಡನ್ನಾಗೆ ಬಂದಿದ್ದಲ್ವ ಬ್ಯಾಂಗ್ಳೂರಿಂದ, ಸೊ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟೊಂದು ಜನ ಕರೆದ ತಕ್ಷಣ ಬರ್ತಾರಾ, ನಮ್ಮ ನೆನಪಿರುತ್ತಾ ಅಂತೆಲ್ಲ ನಾವು ಅಂದ್ಕೊತಾ ಇದ್ವಿ. ಬಟ್ ತುಂಬ ನಮ್ಮಮ್ಮ ಕರೆದಿದ್ದವ್ರು ಎಲ್ಲರೂ ಬಂದಿದ್ದರು ಆಲ್ಮೋಸ್ಟು. ತುಂಬ ಖುಷಿ ಆಯಿತು. ಇವಾಗ ಫ್ಯಾಮಿಲಿ ಟೈಮು, ಇವಾಗ ಎಲ್ಲರೂ ಊಟ ಎಲ್ಲ ಆದಮೇಲೆ ಲಾಸ್ಟಿಗೆ ನಮ್ಮದು ಒಂದು 3 ಪಂಕ್ತಿ ಊಟ ಆಯಿತು, ಅದಾದಮೇಲೆ ನಮ್ಮದೇನೆ. ಸೊ ತುಂಬ ಚೇರೆಲ್ಲ ಹಾಕಿದ್ವಲ್ಲ, ಸೊ ಹಂಗಾಗಿ ಆರಾಮಾಗಿ ಆಯಿತು ನಮಗೆ. ಚೇರು ಕೂತ್ಕೊಳ್ಳೋಕ್ಕೆ ಎಲ್ಲದಕ್ಕೂ ಕರೆಕ್ಟಾಗಿತ್ತು. ಆ್ಯಂಡ್ ವೆದರು ಸ್ವಲ್ಪ ಸಪೋರ್ಟ್ ಮಾಡ್ತು.
ನನ್ನನ್ನು ಬಿಟ್ಟು ಎಲ್ಲ ಅಡಿಕೆ ಸುಣ್ಣ ಹಾಕೊಂತ ಇದ್ದೀರಾ?
ಎಲೆ ಹಾಕೊತಾ ಇದ್ದೀವಿ.
ಹಾಕು.
ನೋಡಿ, ನಾನು ಕುಳ್ಳುಗಿರೋ ಕಾರಣ ಇವರು ಮತ್ತೆ ಇವರು.
90ಲಿದ್ದೀರಂತ.
ಎಲ್ಲರೂ ಅಲ್ಲ, ಎಲ್ಲರೂ ಹೆಂಗ್ ಗೊತ್ತಾ ವಿಡಿಯೋದಲ್ಲಿ ಕೇಳೋದು, ನೀವು ವಿಡಿಯೋದಲ್ಲಿ ಉದ್ದು ಕಾಣ್ತೀರಾ, ಡೈರೆಕ್ಟಾಗಿ ಕುಳ್ಳುಗಿದಿರಲ್ಲ, ಅದಕ್ಕೆ ಇವರೇ ಕಾರಣ.
These two peoples.
ತಡಿ ತಡಿ, ನಮ್ಮ ಅಪ್ಪ
ಅದನ್ನೇ ಹೇಳ್ತಿರೋದು, ನಿಮ್ಮ ವಂಶದಿಂದ ಆಗಿರೋದು ಅಂತ. ಅಯ್ಯೋ.
ಇವರು ನಮ್ಮ ಫಸ್ಟ್ನೇ ಅತ್ತೆ, ಅಂದ್ರೆ ನಮ್ಮ ಅಪ್ಪನ ಫಸ್ಟ್ನೇ ತಂಗಿ. ಇವರು ಲಾಸ್ಟ್ನೇ ತಂಗಿ. ಇನ್ನೊಬ್ರವ್ರೆ ಅವರು ಅಲ್ಲವ್ರೆ, ಅವ್ರು ಅಷ್ಟೇ.
ತಮ್ಮ.
ಈಗ ಹಂಗ್ ಮಾಡ್ಬೇಡ, ಹಿಂಗೆ ಅಡ್ಡನೇ ಮಾಡು.
ಗಬ್ಬರ್ ಗಬ್ಬರ್ ಬಂದ್ರಿ.
ಅಡ್ಡನೇ ಮಾಡು.
ಏ, ಅವ್ರು ಎರಡೇ ಅಡಿ, ಸ್ವಲ್ಪ ಕುಳ್ಳುಕ್ ಮಾಡು.
ಆಯ್ತಾ? ಇವರು
ಎರಡೇ ಅಡಿ, ಸ್ವಲ್ಪ ಕೆಳಗೆ ಮಾಡು. ಮಾಮ, ಮಾಮ, ಅಲ್ಲಿ ಪ್ಲೇಸ್.
ಅವಾಗಲೇ ಇತ್ತಲ್ಲ ಅದಲ್ಲಿ.
ಉಪ್ನೀರ್ ಚಿಮ್ಸ್ತೀಯ?
ಅತ್ತೆ.
ಉಪ್ನೀರ್ ಚಿಮ್ಸ್ತೀರಾ ಅಂತ.
ವಿಡಿಯೋ ವಿಡಿಯೋ ಮಾಡ್ತಾ ಹೋಗ್ತೀನಿ.
ನನಗೆ ಹಾಕ್ಕೊಡು, ಅಲ್ಲಿ ಹಾಕಿದ್ಯಾ? ಹಾ, ಎಲ್ಲೇ ಅಡಿಕೆ ಹಾಕ್ಕೊಡು.
ವಿಡಿಯೋ ವಿಡಿಯೋ ಮಾಡ್ತಾ ಹೋಗ್ತೀನಿ ಆಯ್ತಾ?
ಅಯ್ಯೋ, ಅದೆಲ್ಲ ಕರ್ಮ.
ಏ, ಮತ್ತೆ ಸುಳ್ಳು ಹೇಳ್ತಾಳೆ ಅಂತಾರಲ್ಲ. ಏ, ಏನ್ ಸಿತು ಅದ ಅವ್ರು ಆ ಕಡೆ.
ಎಲ್ಲ 4 ಅಡಿ ಅಷ್ಟೇ. 4 ಅಡಿಗಿಂತ ಒಂದ್ ಇಂಚ್ ಆ ಕಡೆ ಮೇಲೆ, ಒಂದ್ ಇಂಚ್.
ಹೈಟ್ ಕಾಣ್ತಾ ಇದೆ ಇಲ್ಲೇ.
ಏ, ನಾನು 5 ಪಾಯಿಂಟ್ ಇದ್ದೀನಿ.
ನೀನ್ ಬಾ, ವಿಡಿಯೋ ಮಾಡೋದು ನಾನು ತೋರಿಸ್ತೀನಿ ಯಾರು ಇಷ್ಟ.
ಇಲ್ಲ, ತೊಂದ್ರೆ ಇಲ್ಲ.
ಇಲ್ಲಿ ಒಂದು ಜಿರಾಫೆ ಇದೆ ಅಂತ.
ಇಲ್ಲಿ ಬೇಡ ಬೇಡ.
ಅವ್ನು ಹಂಗೆ ಮಾಡಿದ್ರೆ ಗೊತ್ತಾಗಲ್ಲ.
ನೀವು ನಿಂತ್ಕೊಳ್ಳಿ ಎಲ್ಲರೂ, ನೀವೆಲ್ಲ ಲೈನ್ ನಿಂತ್ಕೊಳ್ಳಿ.
ಅದೇ ಅಡಿಕೆ. ಮತ್ತೆ ಗೌರಿ ಅತ್ತೆ, ನಿನ್ನೊಂದು ಅಡಿಕೆ ಐತಲ್ಲ, ಅದೆಲ್ಲಿ?
ಇನ್ನೊಂದೆಲ್ಲಿದ್ಯಾ ಚೂರು ಅಡಿಕೆ?
ಒಂಥರ.
ಹೌದು. ನಮಗ್ ಬಿಡಿ, ನಮಗೆ ಪಾಪು ಇಟ್ಕೊಂಡು ನಮ್ಗೆ ಅವೆಲ್ಲ ಮಾಡಕ್ ಆಗ್ತಿರ್ಲಿಲ್ಲ, ಹಂಗಾಗಿ ನಾವು ಕೊಟ್ಟಿದ್ದಷ್ಟೇ.
ಬೇಗ ಬೇಗ. ಅದಕ್ಕೆ ಇಲ್ಲಿ ಸೆಟ್ ಆಗ್ತಾ ಇಲ್ಲ. ಯಾಕೆ ಯಾವಾಗ ಹಂಗ್ ಮಾಡ್ತಾನೆ?
ಅಲ್ಲ, ಕಣ್ಣಿಗೆ
ಇದು ಫ್ಲಾಶ್ ಜಾಸ್ತಿ ಇರುತ್ತಲ್ಲ, ಅದಕ್ಕೆ. ನಮ್ಮ ಮನೇಲಿ ಒಂದು TVS ಇತ್ತಾಯ್ತಾ, ಅದು ನಮ್ಮ ಮಾಮ, ನಮ್ಮ ದೊಡ್ಡ ಮಾಮಂದದು. ನಮ್ಮ ಸೋಮುಗದು ಸಖತ್ ಇಷ್ಟ ಆಗ್ಬಿಡ್ತು. ಒಂದು 4 ರೌಂಡ್ ಹೊಡಿತೀನಿ ಹೊಡಿತೀನಿ ಅಂತ ಅದರಲ್ಲೇ ಓಡಾಡ್ತಾ ಇದ್ರು. ಫುಲ್ಲು ಮೇಲಿಂದ ಕೆಳಗೆ, ಕೆಳಗಿಂದ ಮೇಲೆ ಓಡಾಡ್ತಾ ಇದ್ರು.
ಸಖತ್ತಾಗಿದೆಯಲ್ಲ?
ಏ, ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಹೋಗಿ ಬಂದ್ರಿ. ಆಕ್ಚುಲಿ ನಿಮಗೆ ಚೆನ್ನಾಗಿ ಸೂಟ್ ಆಗ್ತೈತೆ ಅದು.
ಹ್ಞೂ, ಚೆನ್ನಾಗಿತ್ತ ರೈಡು? ಮೇಲಿಂದ ಕೆಳಗೆ, ಕೆಳಗಿಂದ ಮೇಲೆ ಹೋಗಿದ್ರಾ?
ಚೆನ್ನಾಗಿತ್ತಂತೆ. ನಾನು ಓಡ್ಸೇ ಇರ್ಲಿಲ್ಲ ಗಾಡಿ.
ಅದಾದಮೇಲೆ ಎಲ್ಲರೂ ಹೋಗಿದ್ರಲ್ವ, ಸೊ ನೈಟ್ಗೆ ಮುದ್ದೆ ಎಲ್ಲ ಮಾಡಿಕೊಂಡು ಊಟ ಮಾಡಿದ್ವಿ. ಆಲ್ಮೋಸ್ಟ್ ಊಟ ಎಲ್ಲ ಕರೆಕ್ಟಾಗಿ ಖಾಲಿ ಆಗಿತ್ತು. ಒಂಚೂರು ಮಟನ್ ಸಾಂಬಾರೇನೋ ಉಳ್ಕೊಂಡಿತ್ತು ಅಷ್ಟೇ, ಅಂದರೆ ಪೂಜೆದು. ಅದಾದಮೇಲೆ ಇನ್ನೆಲ್ಲ ಖಾಲಿ ಆಗಿತ್ತು. ಓಕೆ ಗಾಯ್ಸ್, I hope ನಿಮಗೆ ಈ ಒಂದು ನಮ್ಮ ಫ್ಯಾಮಿಲಿ ವ್ಲಾಗ್ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ನಾನು ಅನ್ಕೊತಾ ಇದ್ದೀನಿ. ಇಷ್ಟ ಆದರೆ please hit like, share and comment. ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಹೇಳೋದನ್ನ ಮರಿಬೇಡಿ, ಓಕೆನಾ? ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಅದ್ರ ಜೊತೆ wish you all happy new year. ತುಂಬ ಎಂಜಾಯ್ ಮಾಡಿ. ನಿಮಗೆ 2024ರಲ್ಲಿ ಆಗದೇ ಇರೋಂಥ ಕೆಲಸಗಳು 2025ಲ್ಲಿ ಬೇಗನೆ ಎಲ್ಲ ಆಗೋಗಲಿ, ನಿಮ್ಮ ಡ್ರೀಮ್ ಎಲ್ಲ ಫುಲ್ಫಿಲ್ ಆಗಲಿ ಅಂತ ನಾನು ನಿಮಗೆ ವಿಶ್ ಮಾಡ್ತಾಯಿದ್ದೀನಿ. ಎಲ್ಲರೂ ಖುಷಿಯಾಗಿರಿ, ಲವ್ನ ಸ್ಪ್ರೆಡ್ ಮಾಡಿ, ನೆಗೆಟಿವಿಟಿ ಅನ್ನೋದನ್ನ ಸ್ವಲ್ಪ ಪಕ್ಕಕ್ಕಿಟ್ಬಿಟ್ಟು ನಿಮ್ಮ ಲೈಫಲ್ಲಿ ಆ ಮೂಮೆಂಟ್ನ ಎಂಜಾಯ್ ಮಾಡೋದನ್ನ ಕಲೀರಿ, ಓಕೆನಾ? ಸೊ ಯಾವತ್ತೂ ಬರೀ ಸುತ್ತಲೂ ನಾವೇನೋ ಗೋಡೆ ಹಾಕ್ಕೊಂಡು ಬದುಕೋದಕ್ಕಾಗಲ್ಲ. ಇರೋದು ಎಷ್ಟು ದಿನ ಇರ್ತೀವೋ ಹೋಗ್ತೀವೋ ನನಗೆ ಗೊತ್ತಿಲ್ಲ ಅಲ್ವಾ? ಸೊ ಗೋಡೆ ಹಾಕ್ಕೊಂಡು ಬದುಕೋದ್ಕಿಂತ ಸ್ವಲ್ಪ ನಾವು ಪಾದರಸ ಥರ ಎಲ್ಲ ಕಡೆ ಮೂವ್ ಆದರೆ ತುಂಬ ಚೆನ್ನಾಗಿರುತ್ತೆ life. So enjoy every moment, live with the moment, happy. ಯಾವಾಗಲೂ ಖುಷಿಯಾಗಿರಿ, ನಗ್ತಾ ಇರಿ, ಓಕೆನಾ? ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.